ಬೀದರ್ ಜಿಲ್ಲೆಯ ಸಮಾಜ ಕಲ್ಯಾಣ ಇಲಾಖೆ ಆಹಾರ ಸರಬರಾಜು ಸೇರಿದಂತೆ ಇತರೆ ಸಾಮಗ್ರಿಗಳ ಖರೀದಿ ಟೆಂಡರ್ ಕರೆದಿದ್ದು, ಆಹ್ವಾನ ಮಾಡಿದ್ದು, ಈಗಿರುವ ಇಲಾಖೆಯ ಪ್ರಭಾರಿ ಅಂದರೆ ಸಮಾಜ ಕಲ್ಯಾಣ ಇಲಾಖೆಯ ಪ್ರಭಾರಿಯವರು ಟೆಂಡರ್ ಪ್ರಕ್ರಿಯೆಯನ್ನು ಬಹಿರಂಗಪಡಿಸಿದ್ದು, ಈ ಟೆಂಡರ್ಗಾಗಿ 9 ಜನರು ಅರ್ಜಿ ಸಲ್ಲಿಸಿದ್ದು, ಈ ಪೈಕಿ 3 ಜನರ ಅರ್ಜಿಯನ್ನ ಎಲಿಜಿಬಲ್ ಮಾಡಿದ್ದು, ಬಾಕಿ 6 ಜನರ ಅರ್ಜಿಯನ್ನ ಕಾರಣ ತಿಳಿಸದೆ ತಿರಸ್ಕರಿಸಿದ್ದಾರೆ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಉಪಾಧ್ಯಕ್ಷರು ರಾಜ್ಕುಮಾರ್ ಮೂಲಭಾರತಿ, ಸಂಘಟನೆಯ ಜಿಲ್ಲಾ ಮುಖಂಡರು ದಯಾನಂದ ನವಲೆ ಹಾಗೂ ಸಂಘಟನೆಯ ಹುಮ್ನಾಬಾದ್ನ ಮುಖಂಡರು ಆಗಿರುವ ಜರಪ್ಪ ಬೆಲ್ದಾರ್ ಅವರು ಮಾತನಾಡಿ ಆರೋಪ ಮಾಡಿದ್ದಾರೆ. ಈ ಟೆಂಡರ್ ಪ್ರಕ್ರಿಯೆಗೆ ಸಂಬಂಧಿಸಿದಂತೆ ಯಾರದ್ದೂ ದಾಖಲಾತಿಯನ್ನ ಪರಿಶೀಲನೆ ಮಾಡಿಲ್ಲ. ಯಾರ್ಯಾರು ಅರ್ಜಿ ಸಲ್ಲಿಸಿದ್ದಾರೆ ಅವರ ದಾಖಲಾತಿ ಪರಿಶೀಲನೆ ಮಾಡಿಲ್ಲ. ನಿಯಮಗಳನ್ನು ಗಾಳಿಗೆ ತೂರಿ ತಮಗೆ ಬೇಕಾದವರ ಅರ್ಜಿ ಎಲಿಜಿಬಲ್ ಮಾಡಿದ್ದಾರೆ ಎನ್ನುವ ಅನುಮಾನ ಕೇಳಿ ಬರ್ತಾ ಇದೆ ಎಂದರು. ಇನ್ನು ಎಲಿಜಿಬಲ್ ಆಗಿರುವ 3 ಜನರಲ್ಲಿ ಒಬ್ಬರು ಚಂದ್ರಶೇಖರ ಹೆಬ್ಬಾಳೆ ಒಡೆತನದ ಬಸವೇಶ್ವರ ಎಂಟರ್ಪ್ರೈಸಸ್ ಆಗಿದ್ದು, ಅವರು ಈ ಹಿಂದೆ ಹಿಂದುಳಿದ ವರ್ಗದವರಿಗೆ ಆಹಾರ ಧಾನ್ಯ ಸರಬರಾಜು ಮಾಡುವುದರಲ್ಲಿ ಅವ್ಯವಹಾರ ಎಸಗಿರುವುದು ಸಾಬೀತಾಗಿದೆ. ಅವರ ಬಸವೇಶ್ವರ ಎಂಟರ್ಪ್ರೈಸಸ್ ಕಪ್ಪು ಪಟ್ಟಿಗೆ ಸೇರಿಸಬೇಕೆಂಬ ಆಗ್ರಹ ಇದ್ದರೂ ಇಂತಹ ಜನರ ಅರ್ಜಿ ಎಲಿಜಿಬಲ್ ಮಾಡಿರುವುದನ್ನು ನಾವು ಖಂಡಿಸುತ್ತೇವೆ ಎಂದರು. ಆಹಾರ ಸರಬರಾಜು ವಿಷಯದಲ್ಲಿ ಆಹಾರ ಸಾಮಗ್ರಿಗಳ ದರಕ್ಕಿಂತ ಹೆಚ್ಚಿನ ದರ ತೋರಿಸಿ ಸರ್ಕಾರದ ಬೊಕ್ಕಸಕ್ಕೆ ಮೋಸ ಮಾಡಿರುವುದು ಸಾಬೀತಾಗಿ ಟೆಂಡರ್ ಪಡೆದುಕೊಂಡ ನಂತರ ಎಷ್ಟು ಗೋಲ್ಮಾಲ್ ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ. ಅದಕ್ಕಾಗಿ ಅವರು ಸಾಮಗ್ರಿಗಳ ದರದಲ್ಲಿ 13 ಲಕ್ಷಕ್ಕೂ ಅಧಿಕ ವ್ಯತ್ಯಾಸ ಕಂಡು ಬಂದಿರುವುದು ಸಾಬೀತಾಗಿದ್ದು, ಆ ಹಣವನ್ನು ಸರ್ಕಾರಕ್ಕೆ ಜಮೆ ಮಾಡಬೇಕು ಎಂದು ಆದೇಶ ಆಗಿದ್ರು ಇವತ್ತಿಗೂ ಬಿಸಿಎಂ ಅಧಿಕಾರಿಯವರು ಹೊಸವರು, ಅದರ ಬಗ್ಗೆ ಗೊತ್ತಿಲ್ಲ ಎಂದು ಹೇಳ್ತಿದ್ರೆ, ಇತ್ತ ಕಡೆ ಬಿಸಿಎಂ ಇಲಾಖೆ ವ್ಯವಸ್ಥಾಪಕರು ಅಶೋಕ್ ಶೇರಿಕಾರ್ ಅವರೂ ಕೂಡ ಹೇಗೆ ದಂಡದ ರೂಪದಲ್ಲಿ ಆ ಹಣವನ್ನು ಕಟ್ಟಿಸಿಕೊಳ್ಳಬೇಕು ಎಂದು ಕೇಳ್ತಾ ಇದ್ದಾರೆ. ಇನ್ನು ಈ ಬಗ್ಗೆ ಜಿಲ್ಲಾಧಿಕಾರಿಗಳು ಕೂಡ ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಆಯುಕ್ತರಿಗೂ ಕೂಡ ಪತ್ರ ಮೂಲಕ ಕೇಳ್ತಾ ಇದ್ದಾರೆ. ಅಕ್ರಮವೆಸಗಿರುವುದು ಸಾಬೀತಾಗಿ 11 ತಿಂಗಳು ಮೇಲ್ಪಟ್ಟು ಕಳೀತಾ ಬಂದರೂ ಒಬ್ಬರ ಮೇಲೆ ಒಬ್ಬರು ಹಾಕಿಕೊಂಡು ಕಾಲಹರಣ ಮಾಡ್ತಾ ಇದ್ದಾರೆ ಎಂದು ದೂಷಿಸಿದರು. ಈಗಾಗಲೇ ಈ ಬಗ್ಗೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ, ಅಧಿಕಾರಿ ವರ್ಗದವರಿಗೆ, ಜಿಲ್ಲಾಧಿಕಾರಿಗಳ ಗಮನಕ್ಕಿದೆ. ಆದಾಗ್ಯೂ ಕೂಡ ಅವರ ಅರ್ಜಿ ಯಾವ ಆಧಾರದ ಮೇಲೆ ಎಲಿಜಿಬಲ್ ಮಾಡಿದ್ದಾರೆ ಎಂಬುದು ಚಿಂತಾಜನಕವಾಗಿದೆ. ಒಂದು ರೀತಿಯಲ್ಲಿ ಜಿಲ್ಲೆಯಲ್ಲಿ ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಮಾಡಿರುವ, ಮೋಸ ಮಾಡಿರುವವರನ್ನ ಬಚಾವ್ ಮಾಡುವ ಪ್ರಯತ್ನ ನಡೀತಾ ಇದೆ ಎಂಬುದು ಕಂಡು ಬರ್ತಾ ಇದೆ. ಭ್ರಷ್ಟಾಚಾರಕ್ಕೆ ಆಡಳಿತ ವ್ಯವಸ್ಥೆಯೇ ಒಳಗೊಂಡು ಕುಮ್ಮಕ್ಕು ನೀಡುವ ಹಾಗೆ ಕಾಣ್ತಾ ಇದೆ ಎಂದು ಇದಕ್ಕೆ ಪೂರಕ ಎಂಬಂತೆ ಅಕ್ರಮವೆಸಗಿರುವ ಮಾಲೀಕತ್ವದ ಬಸವೇಶ್ವರ್ ಎಂಟರ್ಪ್ರೈಸಸ್ನವರಿಗೆ ಆಹಾರ ಸರಬರಾಜು ಟೆಂಡರ್ಗಾಗಿ ಸಲ್ಲಿಸಿದ ಅರ್ಜಿ ಎಲಿಜಿಬಲ್ ಮಾಡಿರುವುದಾಗಿದೆ ಎಂದರು. ಹಾಗಾಗಿ ತಕ್ಷಣ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಜಿಲ್ಲಾಧಿಕಾರಿಗಳು, ಬಿಸಿಎಂ ಅಧಿಕಾರಿಗಳು ಇವರಿಂದ ಆಹಾರ ಸರಬರಾಜು ದರದಲ್ಲಿ ವ್ಯತ್ಯಾಸ ಮಾಡಿದ, ಮೋಸ ಮಾಡಿದ 13,81,383 ರೂಪಾಯಿಯನ್ನ ದಂಡದ ರೂಪದಲ್ಲಿ ಕಟ್ಟಿಸಿಕೊಳ್ಳಬೇಕು. ಅವರ ಮೇಲೆ ಶಿಸ್ತು ಕ್ರಮ ಕೈಗೊಂಡು ಅವರ ಬಸವೇಶ್ವರ ಎಂಟರ್ಪ್ರೈಸಸ್ ಚಂದ್ರಶೇಖರ್ ಹೆಬ್ಬಾಳಿ ಒಡೆತನದ ಏಜೆನ್ಸಿ ಕಪ್ಪು ಪಟ್ಟಿಗೆ ಸೇರಿಸಬೇಕು ಎಂಬುದಾಗಿ ಹಾಗೂ ಸಮಾಜ ಕಲ್ಯಾಣ ಇಲಾಖೆಗೆ ಇವರು ಸಲ್ಲಿಸಿದ ಅರ್ಜಿ ವಜಾಗೊಳಿಸಬೇಕು, ತಿರಸ್ಕರಿಸಬೇಕು ಎಂದು ಈ ಮೂಲಕ ಆಗ್ರಹ ಮಾಡಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಉಪಾಧ್ಯಕ್ಷರಾಗಿರುವ ರಾಜ್ಕುಮಾರ್ ಮೂಲಭಾರತಿ, ಸಂಘಟನೆಯ ಜಿಲ್ಲಾ ಮುಖಂಡರಾದ ದಯಾನಂದ್ ನವಲೆ, ಜರಪ್ಪ ಬೆಲ್ದಾರ್, ಹುಮ್ನಾಬಾದ್ ಮುಖಂಡರು ಸೇರಿದಂತೆ ಇನ್ನಿತರರು ಇದ್ದರು.
ನನ್ನ ಹೆಸರು ರಾಜ್ಕುಮಾರ್ ಮೂಲಭಾರತಿ ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಉಪಾಧ್ಯಕ್ಷ ಇದ್ದೇನೆ. ಮತ್ತು ನಮ್ಮ ಜೊತೆ ದಯಾನಂದ್ ನವಲೆ ಅವರು ನಮ್ಮ ಸಂಘಟನೆಯ ಮುಖಂಡರು, ಜಿಲ್ಲಾ ಮುಖಂಡರುಗಳು, ಮತ್ತು ನಮ್ಮ ಜರಪ್ಪ ಬೆಲ್ದಾರ್ ಅಂತೇಳಿ ನಮ್ಮ ಸಂಘಟನೆಯ ಹುಮ್ನಾಬಾದ್ ಮುಖಂಡರುಗಳು. ಇವತ್ತಿನ ದಿನ ತಮ್ಮ ಮಾಧ್ಯಮದ ಮುಖಾಂತರ ಜಿಲ್ಲೆಯ ಸಮಾಜ ಕಲ್ಯಾಣ ಇಲಾಖೆ ಏನು ಆಹಾರ ಸರಬರಾಜು ಮತ್ತು ಇತರ ಸಾಮಗ್ರಿಗಳ ಖರೀದಿ ಟೆಂಡರನ್ನು ಕರೆದಿರ್ತಾರೆ. ಹಿಂದಿನ ಸಮಾಜ ಕಲ್ಯಾಣ ಅಧಿಕಾರಿಗಳು ಏನು ನಮ್ಮ ಸುಂದರಿ ಮೇಡಮ್ ಅವರು ಇದ್ದಾಗ ಆಹ್ವಾನ ಮಾಡಿದರು ಟೆಂಡರ್ ಪ್ರಕ್ರಿಯೆ. ಮತ್ತು ಅವರು ವರ್ಗಾವಣೆ ಆಗೋದ ನಂತರ ಈಗ ನಮ್ಮ ಆ ಇಲಾಖೆಗೆ ಇನ್ಚಾರ್ಜ್ ಆಗಿ ಪ್ರಕಾಶ್ ಸೂರ್ಯವಂಶಿ ಅಂಥೇಳಿ ಬಂದಿದ್ದಾರೆ. ಅವರು ಇನ್ಚಾರ್ಜ್ ಅವರು. ಆದರೆ ಅವರು ಟೆಂಡರ್ ಪ್ರಕರಣದಲ್ಲಿ ಪ್ರಕ್ರಿಯೆ ಇದರಲ್ಲಿ ನಿನ್ನೆ ಓಪನ್ ಮಾಡಿದ್ದಾರೆ. ಓಪನ್ ಅಂದರೆ ಯಾರಿಗೆ ಎಷ್ಟು ಜನ ಅರ್ಜಿ ಹಾಕಿದ್ರು, ಯಾರಿಗೆ ಅದು ಕೊಡಬೇಕು ಅನ್ನೋದ್ರ ಬಗ್ಗೆ ಆದಾಗ ಓಪನ್ ಮಾಡಿದಾಗ ಅಲ್ಲಿ ಒಟ್ಟು 9 ಜನ ಅರ್ಜಿ ಹಾಕಿರ್ತಾರೆ. 9 ಜನ ಟೆಂಡ್ರಿಗೆ ಸಂಬಂಧಪಟ್ಟಾಗೆ 6 ಜನರಿಗೆ ರಿಜೆಕ್ಟ್ ಮಾಡಿರ್ತಾರೆ ಅವರು, ತಿರಸ್ಕಾರ. ಅರ್ಜಿ ಎಲ್ಲರಿಗೆ ಅರ್ಜಿ ಹಾಕಿನವ್ರಿಗೆ ಕೂಡ ಏನದ ಅಂತಂದರೆ ಅವ್ರ ದಾಖಲಾತಿಗಳೆಲ್ಲ ವೇರಿಫೈ ಆಗಬೇಕು. ವೇರಿಫೈ ಅವರೇ ಮಾಡ್ಬೇಕು. ಆ್ಯಕ್ಚುಲಿ ಎಷ್ಟು ಜನ ಹಾಕಿದಾರೋ ಅವರಿಗೆಲ್ಲ ವೇರಿಫೈ ಮಾಡಬೇಕು. ಮತ್ತು ತಿರಸ್ಕಾರ ಆದ್ರೂ ಕೂಡ ತಿರಸ್ಕಾರ ಮಾಡೋ ಸಂದರ್ಭದಲ್ಲೂ ಕೂಡ ಅವ್ರಿಗೆ ತಿಳಿಸ್ಬೇಕಾಗಿತ್ತು. 6 ಜನರಿಗೆ ತಿರಸ್ಕಾರ ಮಾಡಿದ್ದಾರೆ, ಯಾರಿಗೂ ಮಾಹಿತಿ ಕೊಟ್ಟಿಲ್ಲ. ಮತ್ತು ಯಾರ್ದು ದಾಖಲಾತಿಯನ್ನು ಪರಿಶೀಲನೆ ಮಾಡೋಕ್ಕೆ ಹೋಗಿಲ್ಲ ಯಾರು ಈ ಇನ್ಚಾರ್ಜ್ ಅಧಿಕಾರಿಗಳು ಬಂದ ನಂತರ. ಅದರಲ್ಲಿ 3 ಅರ್ಜಿಗಳು ಮಾತ್ರ ಎಲಿಜಿಬಲ್ ಅಂತ, 1 2 3 ಅಂಥೇಳಿ. ಫಸ್ಟು ದಾವಣಗೆರೆ, ಇನ್ನೊಬ್ಬರು ಬೆಂಗಳೂರು, ಇನ್ನೊಬ್ಬರು ಮೂರನೇದು ಬೀದರ್ ಯಾರಪ್ಪ ಅಂತಂದರೆ ಬಸವೇಶ್ವರ ಎಂಟರ್ಪ್ರೈಸಸ್ ಏನು ಇದ್ದಾರಲ್ಲ ಚಂದ್ರಶೇಖರ್ ಹೆಬ್ಬಾಳೇಕರ್ ಅಂಥೇಳಿ, ಅವ್ರದ್ದು ಒಂದಿದೆ ಮೂರನೇದು. ಅವ್ರದ್ದು ಈಗಾಗಲೇ ಈ ಮೂರದಲ್ಲಿ ಇಕ್ಕದಾಗ ಅಂದರೆ ಫಸ್ಟ್ ಇದಿನವ್ರದ್ದು ಎಷ್ಟು ಅಮೌಂಟು, ಎಷ್ಟು ಅದು ಎಷ್ಟಕ್ಕೆ ಟೆಂಡರ್ ಬಿಡಬೇಕು ಅನ್ನೋದು, ಮತ್ತು ಎರಡನೇದು ಅವ್ರದ್ದೊಂದು ಬಿಲ್ ಇರ್ತದೆ, ಮೂರನೇದು L3 ಅಂಥೇಳಿ ಇವರು ಮೂರನೇದು ಬೀದರ್, ಇವರು ಹೈ ಅಮೌಂಟ್ ಮತ್ತು ಅದ್ರ ಒಳಗಡೆ ಯಾರ್ದು ನಮ್ಮ ಚಂದ್ರಶೇಖರ್ ಅವ್ರದ್ದು ಬಸವೇಶ್ವರ ಎಂಟರ್ಪ್ರೈಸ್ದವ್ರದ್ದು ಹೈ ಅಮೌಂಟ್ ಇದ್ರೂ ಕೂಡ ಅದು ಮೂರನೇದು. ಸರಿ, ಪರವಾಗಿಲ್ಲ, 1 2 3 ಇರಲಿ. ಈ 6 ಜನರಿಗೆ ತಿರಸ್ಕಾರ ಮಾಡಿದ್ರಲ್ಲ, ಕಾರಣ ಬೇಕಲ್ಲ ರೀ. ಏನು ಕಾರಣ ಇಲ್ಲ, ಏನಿಲ್ಲ. ಅವರಿಗೆ ತಿರಸ್ಕಾರ ಆಗಿಂದ ಭೀ ಅವ್ರಿಗೆ ಮಾಹಿತಿ ಇಲ್ಲ. ನಿನ್ನೆ ಓಪನ್ ಮಾಡಿದಾಗ ಅವ್ರಿಗೆ ತಿರಸ್ಕಾರ ಆಗಿಂದ ಭೀ ಮಾಹಿತಿ ಇಲ್ಲ ಪಾಪ 6 ಜನರಿಗೆಲ್ಲ. ಸೊ ಈ ಥರ ಇದು ನಮ್ಮ ಜಿಲ್ಲೆಯಲ್ಲಿ ನಡೀತಾ ಇದೆ. ಅದ್ರ ಜೊತೆ ಈಗಾಗಲೇ ಹಿಂದೆ ಸುಮಾರು ಯಾರು ನಮ್ಮ ಬಸವೇಶ್ವರ ಎಂಟರ್ಪ್ರೈಸ್ದವ್ರ ಮೇಲೆ ಸುಮಾರು ಹಿಂದೆ ಹಿಂದುಳಿದ ಇಲಾಖೆ ಸಂಬಂಧಪಟ್ಟಾಗೆ ಟೆಂಡರ್ ಇದರಲ್ಲಿ ಅವರು ಟೆಂಡ್ರನ್ನು ಬಿಡಿಸ್ಕೊಂಡ ನಂತರ ಏನು ಆಹಾರ ಪದಾರ್ಥಗಳಲ್ಲಿ ಏನು ಅವ್ಯವಹಾರ ಆಗಿದೆ ಅಂತಂದರೆ, ಸರ್ಕಾರದ ಟೆಂಡರ್ ಎಷ್ಟು ಅಮೌಂಟನ್ನು ನಿಗದಿ ಮಾಡಿದರೋ ದರ ಅದನ್ನು ಹೆಚ್ಚುಪಟ್ಟಿ ಇವರು ಮಾಡಿ ಅವ್ಯವಹಾರ ಮಾಡಿದ್ದಾರೆ ಅಂತೇಳಿ ಇನ್ಕ್ವೈರಿ ಆಗ್ತು. ಇನ್ಕ್ವೈರಿದಲ್ಲಿ ಏನದ ಅಂತಂದರೆ 13,81,000 ಚಿಲ್ಲರೆ ರೂಪಾಯಿ ಇವರು ಹೆಚ್ಚಿಗೆ ಪಡ್ಕೊಂಡಿದ್ದಾರೆ. ಅಂದರೆ ಸರ್ಕಾರಕ್ಕಿಂತ ಭೀ ಹೆಚ್ಚಿಗೆ ಬಿಲ್ ಮಾಡೋಣ ದುಡ್ಡನ್ನು ಪಡ್ಕೊಂಡಿದ್ದಾರೆ ಅಂತ ಕಸಿ ಹೇಳಿ ಪ್ರೂವ್ ಆದ್ರೂ ಕೂಡ ಅವರಿಗೆ ನಾವು ಹಿಂದೆ ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ನಮ್ಮ ಗೆಳೆಯರು ಬೀದರ್ದಲ್ಲಿ ಹೋರಾಟ ಕೂಡ ಮಾಡಿದರು. ಇವರ ಒಂದು ಯಾರು ಚಂದ್ರಶೇಖರ್ ಏನಿದ್ದಾರೆ ಇವರು ಒಂದು ಇದಕ್ಕೆ ಟೆಂಡರ್ ಇದಕ್ಕೆ ಏನದಂತಂದರೆ ಇವರು ಬಸವೇಶ್ವರ ಎಂಟರ್ಪ್ರೈಸಸ್ಸಿಗೆ ಇವರು ಕಪ್ಪು ಪಟ್ಟಿಗೆ ಸೇರಿಸ್ಬೇಕಂತೇಳಿ ಕೂಡ ಆ ಸಂದರ್ಭದಲ್ಲಿ ಹೋರಾಟ ಕೂಡ ಆಗಿತ್ತು. ಆದರೆ ಇಲ್ಲಿನ ಅಧಿಕಾರಿಗಳು ಮತ್ತು ಇದಕ್ಕೆ ಸಂಬಂಧಪಟ್ಟ ನಮ್ಮ ಜಿಲ್ಲಾಧಿಕಾರಿಗಳು ಭಾಳ ಜವಾಬ್ದಾರಿ ಅವರು. ಯಾಕೆಂದರೆ ಎಲ್ಲ ಈ ಟೆಂಡರ್ ಪ್ರಕ್ರಿಯೆಗೆ ನಮ್ಮ ಜಿಲ್ಲಾಧಿಕಾರಿಗಳೇ ಅದರದ ಅಧ್ಯಕ್ಷರಾಗಿರುವುದರಿಂದ ಅವರೇ ನೋಡ್ಕೊಳ್ಳೋಕೆಲ್ಲ ನೋಡಬೇಕಾಗಿದ್ರೆ ಏನಾಗಿದೆ ಏನಿಲ್ಲ ಅಂಥೇಳಿ. ಆದರೆ ಇವತ್ತಿನ ತನಕ ಏನದ ಅಂತಂದರೆ 13,81,000 ಚಿಲ್ಲರ್ ಹಣವನ್ನು ಕಟ್ಟಬೇಕು. ಯಾರು ಹಿಂದಿನ ಬಸವೇಶ್ವರ ಎಂಟರ್ಪ್ರೈಸ್ದವರು ಕಟ್ಟಬೇಕಾಗಿತ್ತು ಸರ್ಕಾರಕ್ಕೆ ಕಟ್ಟಬೇಕಂತ ಹೇಳಿದ್ರು ಕೂಡ ಇಲ್ಲಿವರೆಗೂ ಅವರು ಕಟ್ಲಕ್ಕ ಪ್ರಯತ್ನ ಮಾಡಿಲ್ಲ. ಆದ್ರೆ ಮತ್ತು ಅದು ಕಪ್ಪು ಪಟ್ಟಿಗೆ ಸೇರಿಸ್ಬೇಕಂದ್ರೂ ಕೂಡ ಅಧಿಕಾರಿಗಳು ಸೇರ್ಸ್ಲಕ್ಕೆ ಹೋಗಿಲ್ಲ. ಮತ್ತು ಇಷ್ಟು ಅವ್ಯವಹಾರ ನಡೀತಾ ಇದ್ರು ಕಣ್ಮುಚ್ಚೆ ಅಧಿಕಾರಿಗಳು ಕೂತಾಗ ಇದು ನಮ್ಮ ಹಾಸ್ಟೆಲ್ ವಿದ್ಯಾರ್ಥಿಗಳದು ಒಳ್ಳೆಯ ಆಹಾರವನ್ನು ಇವರು ಸರಬರಾಜು ಮಾಡ್ತಾ ಇದ್ದಾರೆ ಅನ್ನೋದು ಏನು ಗ್ಯಾರಂಟಿ ಇದೆ?
ಏನು ಗ್ಯಾರಂಟಿ ಇದ್ದಾರೆ? ಏನೂ ಗ್ಯಾರಂಟಿ ಇಲ್ಲ. ಇವರು ಸರ್ಕಾರಕ್ಕಿಂತ ಹೆಚ್ಚಿಗೆ ಹಣ ಬಿಲ್ಲನ್ನು ತೋರಿಸಿ ಹಣನ ಲಪಡಿಸ್ತಾ ಇದ್ದಾರೆ. ಮತ್ತು ಅವ್ರಿಗೆ ಕಪ್ಪು ಪಟ್ಟಿಗೆ ಸೇರಿಸ್ಬೇಕಂದ್ರೂ ಸೇರಿಸ್ಲಿಕ್ಕೆ ರೆಡಿ ಇಲ್ಲ. ಸರ್ಕಾರಕ್ಕೆ ದುಡ್ಡು ವಾಪಸ್ ಕಟ್ಟಬೇಕಂತ ಕಸಿ ಹೇಳಿದ್ರು ಕೂಡ ಎಲ್ಲಿ ಕಟ್ಟಬೇಕು, ಯಾರಿಗೆ ಕಟ್ಟಬೇಕು, ಅಧಿಕಾರಿಗಳು ನೋಡ್ರಿ ಅಂಥ ಪರಿಸ್ಥಿತಿನ ನಮ್ಮ ಬೀದರ್ ಜಿಲ್ಲೆಯಲ್ಲಿ. ಆ ದುಡ್ಡನ್ನು ಕಟ್ಟಬೇಕಂದ್ರೆ ಎಲ್ಲಿ ಕಟ್ಟಬೇಕು, ಯಾರಿಗೆ ಕಟ್ಟಬೇಕು ಅಂಥೇಳಿ ಹಿಂದುಳಿದ ಇಲಾಖೆ ಅಧಿಕಾರಿಗಳಿಗೆ ಭೀ ಖೂನ ಇಲ್ಲ ಅಂತ ಅವರು ಅದಕ್ಕೆ ಜಿಲ್ಲಾಧಿಕಾರಿಗಳಿಗೆ ಕೇಳ್ತಾರೆ. ಜಿಲ್ಲಾಧಿಕಾರಿಗಳು ಏನು ಮಾಡ್ತಾರೆ ಅಂತಂದ್ರೆ ಸಂಬಂಧಪಟ್ಟ ಮೇಲಧಿಕಾರಿಗಳು ಕೇಳ್ತಾರೆ. ಆ ಮೇಲಧಿಕಾರಿಗಳು ಏನದ ಅಂದರೆ ಆ ಸಂಬಂಧಪಟ್ಟ ಆಯುಕ್ತರು ಜಿಲ್ಲಾಧಿಕಾರಿಗೆ ಹೇಳ್ತಾರೆ, ಎಲ್ಲ ಪ್ರಕ್ರಿಯೆಗೆ ನೀವೇ ಟೆಂಡರ್ ಪ್ರಕ್ರಿಯೆಗೆ ನೀವೇ ಅಧ್ಯಕ್ಷರಾಗಿರುವುದರಿಂದ ಅದು ದುಡ್ಡೆಲ್ಲ ಎಲ್ಲಿ ವಸೂಲಿ ಮಾಡಬೇಕು, ನೀವೇ ಎಲ್ಲ ಪ್ರಕ್ರಿಯೆನ ನೀವೇ ಮುಗಿಸ್ಬೇಕಂಥೇಳಿ ಬೆಂಗಳೂರದವರು ಜಿಲ್ಲಾಧಿಕಾರಿಗಳಿಗೆ ಲೆಟ್ರ್ ಹಾಕ್ತಾರೆ. ಪುನಃ ಮತ್ತು ಜಿಲ್ಲಾಧಿಕಾರಿಗಳು ಮತ್ತೆ ಬೆಂಗಳೂರಿಗೆ ಬರೀತಾರೆ, ಇದು ಹ್ಯಾಂಗೆ ಮಾಡ್ಬೇಕು ರೀ, ಹ್ಯಾಂಗೆ ರೀ ಇಲ್ಲ ಅಂತೇಳಿ. ಅಂದ್ರೆ ಟೋಟಲಿ ಏನದ ಅಂದ್ರೆ ಇವರು ಕಾಲಹರಣ ಮಾಡೋದ್ರ ಜೊತೆ ಮತ್ತು ಈಗೇನು ಸಮಾಜ ಕಲ್ಯಾಣ ಇಲಾಖೆ ಹೊಸದಾಗಿ ಏನು ಟೆಂಡರ್ ಬಿಟ್ಟಿದ್ದಾರೆ ಅದಕ್ಕೂ ಕೂಡ ಏನದ ಅಂತಂದರೆ ಹೆಬ್ಬಾಳ ಅವರಿಗೆ ನೀಡಬೇಕೆಂಬ ದಿಕ್ಕಿನಲ್ಲಿ ಇವೆಲ್ಲ ಮುಚ್ಚನ್ನು ಇಕ್ತಾ ಇದ್ದಾರೆ. ಹಾಗಾಗಿ ನಮ್ಮದು ಒಂದೇ ಒತ್ತಾಯ ಇದೆ. ಇಲ್ಲಿಂದ ಏನು ನಮ್ಮ ಇನ್ಚಾರ್ಜ್ ಮಂತ್ರಿಗಳು ಕೂಡ ಇದ್ದಾರೆ, ಇನ್ಚಾರ್ಜ್ ಮಂತ್ರಿಗಳು ಗಮನ ಕೂಡ ಇದೆ. ಹಿಂದೆ ಏನು ಅವ್ರು ಏನೇನು ಮಾಡಿದಾರೆ, ಹಿಂದುಳಿದ ಇಲಾಖೆ ಇದರಲ್ಲಿ ಟೆಂಡರ್ ಪಡ್ಕೊಂಡ ನಂತರ ಏನೇನು ಮಾಡಿದಾರೆ ಅನ್ನೋದು ಅವ್ರಿಗೆ ಗುರ್ತಿದೆ ಆಲ್ರೆಡಿ. ಗುರ್ತಿದ್ರು ಕೂಡ ಈಗ ಮತ್ತೆ ಪುನಃ ಏನದ ಅಂದ್ರೆ ನಮ್ಗೆ ಒಂದು ಗಮನಕ್ಕೆ ಕಾಣಿಸ್ತಾ ಇದೆ. ಮತ್ತೆ ಪುನಃ ಏನದ ಅಂದರೆ ಅವರಿಗೆ ಟೆಂಡರ್ ಕೊಡಿಸಿ ಮತ್ತೆ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಅಂದರೆ ನಮ್ಮ ವಿದ್ಯಾರ್ಥಿಗಳು ಕೂಡ ಏನದ ಅಂದ್ರೆ ಸಮಾಜ ಕಲ್ಯಾಣ ಇಲಾಖೆಗೆ ಸಂಬಂಧಪಟ್ಟಾಗೆ ಭಾಳಷ್ಟು ವಸತಿ ನಿಲಯಗಳಿರೋದ್ರಿಂದ ಅಲ್ಲೂ ಕೂಡ ಏನದ ಅಂದ್ರೆ ನಮ್ಮ ಮಕ್ಕಳಿಗೆ ಏನದ ಅಂದರೆ ಕಳಪೆ ಮಟ್ಟದ ಅವ್ಯವಹಾರನ ಇವ್ರ ಮುಖಾಂತರ ತಲುಪಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದಾರೆ ಅಂತೇಳಿ ನಮ್ಗೆ ಕಾಣ್ತಾ ಇದೆ. ಹಾಗಾಗಿ ಏನದಂದರೆ ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು ಇನ್ಚಾರ್ಜ್ ಮಂತ್ರಿಗಳು ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ ಕೂಡಲೇ ಏನದ ಅಂತಂದರೆ ನೀವುಗಳು ಈಗ ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ ನೀವು ಇನ್ನೂ ಪುನಃ ಪುನಃ ಏನದ ಅಂದರೆ ಪರಿಶೀಲನೆ ಮಾಡಬೇಕು. ಈ ಟೆಂಡ್ರನ್ನು ಈಗ ಆಲ್ರೆಡಿ ನೀವೇನು ಟೆಂಡ್ರನ್ನು ಕರೆದುಬಿಟ್ಟು ನೀವು ನಿನ್ನಿನ ದಿನನೇ ಏನದ ಅಂತಂದ್ರೆ ಓಪನ್ ಮಾಡೋಕೆ ಹಚ್ಚಿದ್ರಿ. ಆ ಓಪನ್ ಅದ್ರ ಒಳಗಡೆ ಕೂಡ ಏನದ ಅಂತಂದರೆ ಇವರು ಹೆಬ್ಬಳ್ಳಿ ಅವರು ಅದರಲ್ಲೂ ಕೂಡ ಮೂರನೇ ಲಿಸ್ಟಿಗೆ ಬಂದಿದ್ದಾರೆ. ಮೂರನೇ ಲಿಸ್ಟಿಗೆ ಬಂದ್ರೂ ಕೂಡ ಏನದ ಅಂದ್ರೆ 1, 2ಕ್ಕೆ ಬಿಟ್ಟು ನೀವು ಮೂರನೇದವರಿಗೆ ಕೊಡೋಕೆ ನೀವು ಪ್ರಯತ್ನ ಮಾಡ್ತಾಯಿದ್ರು ಅಂತೇಳಿ ನಮಗೆ ಕಾಡ್ತಾ ಇದೆ. ಹಾಗಾಗಿ ನೀವು ನಿಜವಾಗ್ಲೂ ಏನದ ಅಂತಂದರೆ ನಮ್ಮ ಜಿಲ್ಲೆಯ ಹೆಸರನ್ನು ಉಳಿಸ್ಕೋಬೇಕಾಗಿದ್ರೆ ಭ್ರಷ್ಟಾಚಾರದಿಂದ ನೀವು ಮುಕ್ತಿ ಮಾಡಬೇಕಾದ್ರೆ ನಮ್ಮ ಇನ್ಚಾರ್ಜ್ ಮಂತ್ರಿಗಳು ಮತ್ತು ನಮ್ಮ ಜಿಲ್ಲಾಧಿಕಾರಿಗಳಿಗೆ ನೀವು ಸೂಚಿಸಬೇಕು. ಜಿಲ್ಲಾಧಿಕಾರಿ ಎಲ್ಲ ಏನದ ಅಂತಂದರೆ ಜಿಲ್ಲಾಧಿಕಾರಿಗಳಂದ್ರೆ ಬೀದರ್ದು ಸುಪ್ರೀಮೋ, ಯಾವುದು ಏನೂ ಕೊನಲ್ಲ ಅಂತ ಇರಬಾರ್ದು. ಮೇಲಧಿಕಾರಿಗಳ ಗಮನ ಏನು ರೀ, ರೊಕ್ಕ ಪುನಃ ಕಟ್ಬೇಕಂತ ಹೇಳಿದಾಗ ಪುನಃ ವಾಪಸ್ ಕಟ್ಬೇಕಂತಂದ್ರೆ ಹ್ಯಾಂಗೆ ಕಟ್ಬೇಕ್ರಿ, ಅವ್ರಿಗೇನು ಕೇಳ್ತೀರಿ ನೀವು? ಹಾಂ, ಕಟ್ಟ ದುಡ್ಡನ್ನು ಎಲ್ಲಿ ಅವ್ರಿಗೆ ಯಾಕೆ ಕೇಳಬೇಕಾಗ್ತದೆ? ಎಲ್ಲಿದು ಏನಿನ್ನು ಏನು ಕಲ್ತಿಲ್ಲ, ಮತ್ತು ಆ ಸ್ಥಾನ ಮ್ಯಾಗ ಕೊಡ್ಬೇಕಾದ್ರೆ ಏನು ಏನು ಮತ್ತು ಅದಕ್ಕೇನು ಏನು ಅರ್ಥ ಅದು? ಹಾಗಾಗಿ ಟೋಟಲಿ ಏನದಂದರೆ ನಮ್ಮ ಜಿಲ್ಲಾಧಿಕಾರಿಗಳು ಯಾವುದು ನನಗೆ ಕೊನೆ ಇಲ್ಲಪ್ಪ. ಮತ್ತು ಮಂತ್ರಿಯವ್ರದ್ದು ಬಗ್ಗೆ ಮಾತಾಡಿದೆವು ಅಂದ್ರೆ ಏನೂ ಕೊನೆ ಇಲ್ಲ, ಯಾನು ಕೊನೆ ಇಲ್ಲ ಅಂದ್ರೆ ಮತ್ತೇನು ಇಲ್ಲ, ನಮ್ಮ ಬೀದರ್ ಜಿಲ್ಲೆಯನ್ನು ಹಾಳು ಮಾಡಕ್ಕೆ ಬಂದಿದ್ರು ಏನೋ ಅಂತ ನಮ್ಮ ಪ್ರಶ್ನೆ. ತಮ್ಮ ಮಾಧ್ಯಮದ ಮುಖಾಂತರ ನಾವು ಕೇಳ್ತಾ ಇದ್ದೀವಿ, ದಯಮಾಡಿ ಈ ಸುದ್ದಿಯನ್ನು, ಇದು ಭಾಳ ಗಂಭೀರತೆ ಇದೆ. ಯಾಕಂತಂತ ಹೇಳಿದರೆ ಸುಮಾರು ಇವರೇ ಟೆಂಡರ್ ಪಡಿಸ್ಕೊಂಬೋದು, ಬಸವೇಶ್ವರ ಎಂಟರ್ಪ್ರೈಸ್ದವರೇ ಬಾರ್ ಬಾರ್ ಪುನಃ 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 ಇವರಿಗೆ ಯಾಕೆ ಟೆಂಡರ್ ಆಗ್ತದೆ? ಕಪ್ಪು ಪಟ್ಟಿಗೆ ಸೇರಿಸ್ಬೇಕಂದ್ರೆ ಯಾಕೆ ಸೇರಿಸ್ಲಿಕ್ಕೆ ರೆಡಿ ಇಲ್ಲ? ನಾವು ಸೇರ್ಸಂತ ಹೇಳ್ತಾ ಇದ್ದೇವೆ. ಅವ್ಯವಹಾರ ಪ್ರೂವ್ ಆಯ್ತಲ್ಲ, ಅವ್ಯವಹಾರ ಪ್ರೂವ್ ಆದ ನಂತರ ಎಲ್ಲ ಎನ್ಕ್ವೈರಿ ಮಾಡಿ ಅಧಿಕಾರಿಗಳು ಎನ್ಕ್ವೈರಿ ರಿಪೋರ್ಟ್ ಕೊಟ್ಟ ನಂತರ ಆ ದುಡ್ಡನ್ನು ವಾಪಸ್ ತೊಗೊಳಕ್ಕೆ ಯಾಕೆ ತಾಕತ್ತಾಗಿಲ್ಲ ಇನ್ನು ಈಗ ಇಲ್ಲಿವರೆಗೂ? 21, 22ನೇ ಸಾಲಿನಾಗ ಅವ್ಯವಹಾರ ಆಗಿಂದು ಪ್ರೂವ್ ಆದ ನಂತರ ಇವತ್ತಿನ ತನಕ ಆ ವ್ಯಕ್ತಿ ಬಲಿಂದ ಹಣವನ್ನು ತುಂಬಿಸ್ಕೊಳಕ್ಕೆ ರೆಡಿ ಇಲ್ಲ ಅಧಿಕಾರಿಗಳು. ಒಬ್ಬರ ಮ್ಯಾಗ ಒಬ್ಬರು ಆಗ್ತಾ ಇದ್ದಾರೆ, ಒಬ್ಬರ ಮ್ಯಾಗ ಒಬ್ಬರು ಆಗ್ತಾ ಇದ್ದಾರೆ ಅಂದ್ರೆ ಏನಿದು ಕಾರಣ? ನಮ್ಮ ಇನ್ಚಾರ್ಜ್ ಮಂತ್ರಿಗಳು ಇದಕ್ಕೆಲ್ಲ ಧ್ಯಾನ ಕೊಡ್ತಾ ಇಲ್ಲೇನು? ಯಾಕಂದ್ರೆ ಭಾಳ ಗಂಭೀರ ಸಮಸ್ಯೆ ಇದೆ. ಅದು ಸುದ್ದಿ ಹೋಗ್ಲಂಬ ದೃಷ್ಟಿಲಿಂದ ಅದು ತಡೆಗಟ್ಟಬೇಕು. ಈಗೇನು ಪ್ರಕ್ರಿಯೆ ನಡೀತಾ ಇದೆ, ಟೆಂಡರ್ ಪ್ರಕ್ರಿಯೆ, ಅದು ಅಲ್ಲೇ ಏನದಂದ್ರೆ ನಿಲ್ಲಿಸಬೇಕು. ನಿಲ್ಲಿಸ್ಕಸಿ ಏನದಂದರೆ ನ್ಯಾಯ ಸಮೇತವಾಗಿ ಅವ್ರು ಯಾರು ಅದರಲ್ಲಿ ಯಾರು ಎಲಿಜಿಬಲ್ ಇರ್ತಾರೆ, ಯಾರು ಅದರಲ್ಲಿ ನಿಜವಾಗಿ ಆ ಟೆಂಡರ್ ಪ್ರಕ್ರಿಯೆಯಲ್ಲಿ ಯಾರು ಅರ್ಹತೆ ಇರ್ತಾರೆ ಅವರನ್ನು ನೇಮಕ ಮಾಡ್ಕೊಳ್ಬೇಕಂಥೇಳಿ ನಮ್ಮದು ಒತ್ತಾಯ ಇದೆ. ಯಾಕಂತಂದರೆ ಇಲ್ಲಿ ನಾವು ಬೀದರ್ದಲ್ಲಿ ನೋಡ್ತಾ ಇದ್ದೇವೆ, ಯಾವುದು ಟೆಂಡರ್ ತೊಗೊಳ್ರಿ 6 ಇದರಲ್ಲಿ ಆ ಹೆಬ್ಬಳ್ಳಿ ಅವ್ರಿಗೆ ಬಿಟ್ಟರೆ ಮತ್ತೆ ಯಾರೂ ಇಲ್ಲಂದಪ್ಲೇನೆ ಆಗಿದೆ ಬೀದರ್ದಲ್ಲಿ. ಯಾಕೆ ಇದು ಹಿಂಗೆ? ಅವ್ರ ಗುಣಗಳು ನೋಡಿದ್ರೆ ಹಿಂಗೆ ಬಿಲ್ಲು ಸರ್ಕಾರದ ಇಷ್ಟಿದ್ರೆ ಎಷ್ಟು ಹೆಚ್ಚಿಗೆ ಬಿಲ್ ಮಾಡ್ಕೊಂಡು ಕಸಿ ಲೂಟಿ ಮಾಡೋದು ಅಂದೆ ಅವ್ರದ್ದು. ಹಾಗಾಗಿ ನಾವು ಒಂದೇ ಹೇಳ್ತಾ ಇದ್ದೀವಿ, ಕೂಡಲೇ ಏನದಂದರೆ ಈ ಪ್ರಕ್ರಿಯೆಯನ್ನು ಇಲ್ಲಿಗೆ ನಿಲ್ಲಿಸಲೇ ಹೋಗಿದರೆ ಮತ್ತು ಈಗ ಆಲ್ರೆಡಿ ಏನು 6 ಜನರಿಗೆ ರಿಜೆಕ್ಟ್ ಮಾಡೋದು, ಅವ್ರು ಯಾರ್ಯಾರು ಇದ್ದಾರೆ ಎಲ್ಲಿನವ್ರು ಇದ್ದಾರೆ ನಮಗಂತೂ ಕುಣೆ ಇಲ್ಲ. ಇಡೀ ಯಾಕೆ ಇಡೀ ಈ ಟೆಂಡ್ರಿಗೆ ಏನದಂದರೆ ಬೇರೆ ಬೇರೆ ಜಿಲ್ಲೆದವರು ಕೂಡ ಅರ್ಜಿ ಹಾಕಿದ್ದಾರೆ. ಅವರು ಯಾರ್ಯಾರು ಹಾಕಿದ್ದಾರೆ ನಮ್ಗೆ ಅದು ಅವಶ್ಯಕತೆ ಇಲ್ಲ. ಆದರೂ ಕೂಡ ಏನದಂದರೆ ಅವರು ಇದ್ರೂ ಕೂಡ ಅವ್ರಿಗೆ ತಿರಸ್ಕಾರ ಮಾಡೋದು ಕಾರಣ ಇದೆ. ಯಾಕೆ ಕಾರಣ ಏನು ಅಂತೇಳಿ ನೋಡಲ್ದೇ ಇವ್ರು ಏನದಂದರೆ ಏನೋ ಮಾಡಿದಾರೆ, ಇವರು ಅವ್ಯವಹಾರ ಮಾಡ್ತಾಯಿದ್ದಾರೆ. ಅದಕ್ಕೆ ಇಲ್ಲಿಂದ ಏನು ಸಂಬಂಧಪಟ್ಟ ಏನು ಇನ್ಚಾರ್ಜ್ ಸಮಾಜ ಕಲ್ಯಾಣ ಅಧಿಕಾರಿಗಳಿದ್ದಾರೆ, ಅವರು ಇದರಲ್ಲಿ ಬಹುಶಃ ಶಾಮೀಲಾಗಂತ. ಯಾಕಂದರೆ ಒಬ್ಬ ಅಧಿಕಾರಿ ಬಂದರು ಓಡಿಸ್ತಾರಂದ್ರೆ ಈ ಇನ್ಚಾರ್ಜ್ ಅಧಿಕಾರಿಗಳಿಂದ ಇವೆಲ್ಲ ಪ್ರಕ್ರಿಯೆನ ಮುಗಿಸ್ಕೊಂಡು ಮತ್ತೆ ಯಾರಿಗೋ ಒಬ್ಬ ಅಧಿಕಾರಿಗೆ ತಂದು ಕೂಡಿಸಿ ಇಲ್ಲಿ ವ್ಯವಹಾರ ಮಾಡೋಕೆ ಪ್ರಯತ್ನ ಮಾಡ್ತಾಯಿದ್ದಾರೆ. ಹಾಗಾಗಿ ಇದು ನಾವು ನಡೆಸ್ಕೊಡಲೇವಿ. ಯಾಕಂತಂದರೆ ಸಂಬಂಧಪಟ್ಟ ಇದು ಸಮಾಜ ಕಲ್ಯಾಣ ಇಲಾಖೆ ಸರ್ಕಾರ ಮತ್ತು ಇದು ಎಲ್ಲ ಏನದಂದರೆ ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳದ ಮಕ್ಕಳೇ ಈ ಹಾಸ್ಟೆಲ್ಗಳಲ್ಲಿ ವಾಸ ಆಗ್ತಾರೆ. ಹಾಗೆ ನಮ್ಮ ಮಕ್ಕಳಿಗೆ ಏನದ ಅಂತಂದರೆ ಏನೋ ಒಂದು ಕಳಪೆ ಮಟ್ಟದ ಇಂಥ ಟೆಂಡರ್ಗಳಿಗೆಲ್ಲ ಇಟ್ಕೊಂಡು ಕಸಿ ಏನದಂದರೆ ಆ ಕಳಪೆ ಮಟ್ಟದ ಆಹಾರನ ಹಾಕಿ ನಮ್ಮ ವಿದ್ಯಾರ್ಥಿಗಳಿಗೆ ಭವಿಷ್ಯದ ಜೊತೆ ಅವ್ರೇನು ಆಟ ಚೆಲ್ಲಾಟ ಆಡೋಕೆ ಪ್ರಯತ್ನ ಮಾಡ್ತಾಯಿದ್ದಾರೆ. ಇದು ನಾವು ಜಿಲ್ಲೆಯಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಇದು ನಡಿಲಕ್ಕೆ ನಾವು ಕೊಡಲೇ ಅಂತ ಕಸಿ ಹೇಳಿ ಇವತ್ತಿನ ದಿನ ಈ ತಮ್ಮ ಒಂದು ಮಾಧ್ಯಮದ ಮುಖಾಂತರ ಇದು ಒಂದು ಒಳ್ಳೆಯ ಸುದ್ದಿ ಮಾಡ್ತಾರೆ ಅಂತ ಕಸಿ ಹೇಳಿ ನಾವು ಇಲ್ಲಿಗೆ ನನ್ನ ಮಾತನ್ನು ಮುಗಿಸ್ತೇನೆ.
ಜಿಲ್ಲಾ ಸೆಂಟ್ರ್ ತೊಗೊಂಡ್ಮ್ಯಾಕೆ ಬೀದರ್ ತಾಲೂಕು ಎಲ್ಲ ಕಡೆ ಜಿಲ್ಲೆ ತುಂಬ ರೇಟ್ ಒಂದೇ ಇರ್ತದೆ. ಆದ್ರೆ ಬೀದರ್ ತಾಲೂಕಿನಲ್ಲಿ ಟೆಂಡರ್ ದರಕ್ಕಿಂತ ಹೆಚ್ಚಿನ ದರ 17 ಐಟಮ್ದಲ್ಲಿ ಟೆಂಡರ್ ದರಕ್ಕಿಂತ ಹೆಚ್ಚಿನ ದರ ಹಾಕಿ ಬಿಲ್ ಎತ್ತಿರ್ತಾರೆ ಅವರು. ಆ ಬಿಲ್ಗಳನ್ನು ನಾವು ಮಾಹಿತಿ ಕಿಲ್ಲ ತೊಗೊಂಡು ಪರಿಶೀಲಿಸಿದಾಗ ನಮ್ಗೆ ಗೊತ್ತಾಯ್ತದ. ಅವಾಗ ನಾವು ಜಿಲ್ಲಾಧಿಕಾರಿಗೆ ಇದ್ರ ಬಗ್ಗೆ ದೂರು ಕೊಟ್ಟಿದ್ದೆವು. ಆ ದೂರಿನ ಅನ್ವಯ ಏನಪ್ಪ ಅಂದ್ರೆ ತನಿಖೆ ಆಯಿತು. ತನಿಖೆಯಲ್ಲಿ ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳು ಒಂದು ರಿಪೋರ್ಟ್ ಕೊಡ್ತಾರೆ. ಎಂದ ಅಂದ್ರೆ 27/2/2023ಕ್ಕೆ ಒಂದು ರಿಪೋರ್ಟ್ ಕೊಡ್ತಾರೆ. ಇದು 13,81,383 ರೂಪಾಯಿ ಇವು ಟೆಂಡರ್ ದರಕ್ಕಿಂತ ಹೆಚ್ಚಿಗೆ ದರ ಎತ್ತ್ಯಾರ ಅಂತೇಳಿ ಸಾಬೂತಾಯ್ತದ. ಅದು ಜಿಲ್ಲಾಧಿಕಾರಿಗೆ ಏನಪ್ಪ ಅಂದ್ರೆ ವರದಿ ಕೊಟ್ಟು ಇವ್ರಿಗೆ ಕಪ್ಪು ಪಟ್ಟಿ ಸೇರ್ಲಕ್ಕ ಮತ್ತು ಈ ಹಣ ವಸೂಲಿ ಮಾಡೋಕೆ ನಮಗೆ ಮಾರ್ಗದರ್ಶನ ನೀಡಿರಿ ಅಂತೇಳಿ ಜಿಲ್ಲಾಧಿಕಾರಿಗೆ ಬರೀತಾರೆ ಇವರು. ಯಾರೋ BCM ಅಧಿಕಾರಿಗಳು. BCM ಅಧಿಕಾರಿಗಳು ಬಂದ ಮ್ಯಾಕೆ ಬರೆದ ನಂತರ ಅದು ಅಲ್ಲೇ ಉಳಿತದೆ, ಏನೂ ಆಗಲ್ಲ, ಕೆಲಸ ಆಗಲ್ಲ. ಮತ್ತೆ ಮತ್ತೆ ನಾವು ಪದೇ ಪದೇ ಹೋಗಿ ಕೇಳಿದಾಗ ಮತ್ತೊಂದು ಅವ್ರು ಏನಪ್ಪ ಅಂದ್ರೆ ತಾಲೂಕಾ ಆಫೀಸರ್ಗೆ ಒಂದು ಲೆಟರ್ ಬರೀತಾರೆ ಅವರು, ಯಾರೋ ಜಿಲ್ಲಾ BCM ಅಧಿಕಾರಿ, ಇವ್ರದ್ದು ಮುಟ್ಟುಗೋಲು ಹಾಕೊಳಕ ನಿಂಬಲ್ಲಿ ಏನೇನದ ಅಂತೇಳಿ. ಅಂದ್ರೆ ಅವ್ರ ಬಿಲ್ ಏನಪ್ಪ ಥೋಡೆ ಒಂದು ಸ್ವಲ್ಪ ದಿವಸ ಹೆಲ್ಡಪ್ ಮಾಡ್ತಾರೆ ಅವ್ರು ಬಿಲ್ ದಿನಲ್ಲಿ. ಒಂದು 60 ಲಕ್ಷ ರೂಪಾಯಿ ಬಿಲ್ ಇರ್ತದೆ, 30 ಲಕ್ಷ ರೂಪಾಯಿ ಬಿಲ್ ಇರ್ತದೆ. ಆ ಬಿಲ್ ಕೊಡೋದಾದ್ರೆ ಹೆಲ್ಡಪ್ ಮಾಡ್ತಾರೆ. ಹೆಲ್ಡಪ್ ಮಾಡಿ ಮತ್ತೆ ಅವ್ರು ಒತ್ತಡ ಹೇರಿ ಆ ಬಿಲ್ಗಳನ್ನ ಸ್ಯಾಂಕ್ಷನ್ ಮಾಡ್ಕೋತಾರೆ ಅವರು. ಮಾಡ್ಕೊಂಡ ನಂತರ ನಾನು ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ ಜನಸ್ಪಂದನದಾಗ ಕೊಟ್ಟಿದ್ರ ಬಗ್ಗೆ ಕಂಪ್ಲೇಂಟು, ಜನತಾ ದರ್ಶನದಲ್ಲಿ ಕೊಟ್ಟ. ಅವ್ರು 8 ದಿನದಲ್ಲಿ ಕ್ರಮ ಕೈಗೊಳ್ತೇವೆ ಅಂತೇಳಿ 2 ವರ್ಷ ಆಯಿತು, ಇನ್ನೂ ಏನೂ ಕ್ರಮ ಕೈಗೊಂಡಿಲ್ಲ ಜಿಲ್ಲಾ ಉಸ್ತುವಾರಿಗಳು. ಇಲ್ಲಿ ಬರೀ ಏನಂದ್ರೆ ನಾ ಹ್ಯಾಂಗೆ ಇದು ಬಿಲ್ ವಸೂಲಿ ಹ್ಯಾಂಗೆ ಮಾಡ್ಬೇಕಂತ ತಾಲೂಕು ಆಫೀಸರ್ ಡಿಸ್ಟಿಕ್ ಬರ್ತಾರೆ, ಡಿಸ್ಟಿಕ್ ಆಫೀಸರ್ ತಾಲೂಕಿಗೆ ಬರ್ತಾರೆ, ಮತ್ತು ಇವ್ರು ಡಿಸ್ಟಿಕ್ ಆಫೀಸರ್ ಮಾಡ್ತಾರೆ ಕಮಿಷನಿಗೆ ಬರ್ತಾರೆ. ಕಮಿಷನರ್ ಅಂದ್ರೆ 2 ಲೆಟರ್ ಬಂದಾವೆ ಈಗ. ಈ ಸಮಿತಿಗೆ ಇದು ಟೆಂಡರ್ ಪ್ರಕ್ರಿಯೆಗೆ ಜಿಲ್ಲಾಧಿಕಾರಿಗಳೇ ಅಧ್ಯಕ್ಷ ಇರ್ತಾರೆ. ಸಂಪೂರ್ಣ ಹೊಣೆಯನ್ನು ಅವ್ರಿಗೆ ಇರ್ತದೆ. ಅವರೇ ಅಧ್ಯಕ್ಷತೆ ಕಡೆ ಇವ್ರು ದುಡ್ಡು ಅವರೇ ವಸೂಲಿ ಮಾಡಬೇಕು. ಮತ್ತು ಅವರೇನಪ್ಪ ಅಂದ್ರೆ ಕಪ್ಪು ಪಟ್ಟಿ ಸೇರಿಸ್ಬೇಕಂತ ಕಮಿಷನಿಂದ 2 ಲೆಟ್ರ್ ಬಂದವು. ಅವು 2 ಲೆಟ್ರ್ ಬಂದರೂ ಇನ್ನು ಏನು ಅವರು ಕ್ರಮ ಕೈಗೊಳ್ತಾ ಇಲ್ಲ. ನಾನು ನಿನ್ನ ಮತ್ತು ಮೌಖಿಕವಾಗಿ ಜಿಲ್ಲಾ ಸಮಾಜ ಕಲ್ಯಾಣ ಇದು ಬೀದರ್ BCM ಅಧಿಕಾರಿಗೆ ಹೋಗಿ ಭೇಟಿಯಾದೆ. ಅವರು ಹೊಸರು ಬಂದಿರೋ ನಮ್ಗೆ ಏನಿದ್ರ ಬಗ್ಗೆ ಗೊತ್ತಿಲ್ಲ ಅಂದರು. ಮತ್ತು ಮ್ಯಾನೇಜರಿಗೆ ಕೇಳ್ದೆ, ಯಾವ ಮ್ಯಾನೇಜರ್ ಅಂತಾರೆ ನಮ್ಗೆ ದುಡ್ಡು ಹ್ಯಾಂಗೆ ನಮ್ಗೆ ಅವ್ರಲ್ಲಿ ವಸೂಲಿ ಮಾಡ್ಕೊಂಬ ಅಂಬದೇ ನಮ್ಗೆ ಗೊತ್ತಾಗಲ್ಲ ಹೊಂಟದ್ರಿ ಅಂತ ಹೇಳ್ತಾರೆ ಅವರು. ಯಾರು manager BCM officer Ashok Sherikar ಅಂತ ಹೇಳಿದಾರೆ ಅಲ್ಲಿ, ಅವ್ರು ಹೇಳ್ತಾರೆ. ಈಗ ಅಂದ್ರೆ ಇಷ್ಟು ಸಿಂಪಲ್ ಅವರಿಗೆ ಹಣ ಅವ್ರದ್ದು ಗೌರ್ಮೆಂಟ್ ಹಣ ಲೂಟಿಗೆ ಅದ. ಆ ಲೂಟಿ ಆಗಿದ್ದ ಹಣ ಇವತ್ತು ಗೌರ್ಮೆಂಟ್ ತುಮಕೂರು ಅಂತ ಹೇಳಿದೇವೆ ನಾವು. ನಿಮ್ಮ ಹಣ ನಿಮ್ಮ ಲೂಟಿಗೆ ಅದ, ಗೌರ್ಮೆಂಟ್ ವಸೂಲಿ ಮಾಡ್ರಿ ಅಂತ ಹೇಳ್ತಾ ಇದ್ದಾರೆ. ಅವ್ರು ಹ್ಯಾಂಗೆ ಮಾಡ್ಕೋಬೇಕು ಅಂತ ನಮಗೆ ಕೇಳ್ತಾರೆ ಉಲ್ಟ ಅವರು. ಈ ರೀತಿ ಕಪ್ಪು ಸಾಕಷ್ಟು ಆಗಿದೆ, ಪವರ್ ಇದೆ ಅದು ಜಿಲ್ಲಾಧಿಕಾರಿಗೆ ಮತ್ತು ಸಂಬಂಧಪಟ್ಟ BCM ಅಧಿಕಾರಿಗಳಿಗೆ ಆ್ಯಕ್ಷನ್ ತೊಗೋಬೇಕು. ಇದು ತೊಗೊಂಡು ಫೈಲ್ ಮೂವ್ ಮಾಡ್ಕೊಂಡು ಹೋಗಿ DC ಹತ್ರ ಹೋದ್ರೆ ಅವ್ರು DC ಏನಪ್ಪ ಅಂದ್ರೆ ಅವರು ಮುಟ್ಟುಗೋಲು ಹಾಕಿ ಅವರು ಕಪ್ಪು ಪಟ್ಟಿಗೆ ಸೇರಿಸ್ಬೇಕಂಬ ನಮ್ದು ಆಗ್ರಹ ಇದೆ ಅಷ್ಟೇ. ಅವಾಗ ಗೋವಿಂದ ರೆಡ್ಡಿ ಇದ್ರು ರೀ.
ಏನು ಕ್ರಮ ಕೈಗೊಂಡ್ರು?
ಗೋವಿಂದ ರೆಡ್ಡಿ ಎರಡು ಮೂರು ಸಲ ಭೇಟಿ ಆದೆ ಅವರಿಗೆ, ಸಾಕಷ್ಟು ಸಲ ಭೇಟಿ ಆದ್ರಿ. ಅವರು ADC ಭೇಟಿ ಅಂತಿರು, ADC ಭೇಟಿ ಆಗೋಣ ಅವ್ರು ನಾವು ಇನ್ಕ್ವೈರಿ ಮಾಡ್ತೇವೆ ಅಂತ ಅಂತಿರು. ನಾವು ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ ಹೇಳ್ದೇವು ಅಂತ ನಾವು ರಂಗಮಂದಿರದಾಗ ಹೇಳ್ದೆವು, ಸರ್ ಇದೆಲ್ಲ ಇನ್ಕ್ವೈರಿ ಆಗ್ಯದ, ಬಟ್ DC ಅವರೇ ಅದು ಇದಕ್ಕೆ ಏನಪ್ಪ ಅಂದ್ರೆ
ಅಲ್ಲ, ಇದು ಈ ರೀತಿ ಅವ್ಯವಹಾರ ಮಾಡಿದಾರ ಅಂತ ಹೇಳಿ ಸಾಬೀತು ಯಾರ ಕಾಲಾವಧಿಯಲ್ಲಿ ಆಗ್ಯದ ಸರ್? DC ಅವರು ಇವ್ರು ಇದ್ರ ಏನ್ ಮೇಡಮ್ ಅವ್ರು ಇದ್ರ?
ಇಲ್ಲ ಇಲ್ಲ, ಗೋವಿಂದ ರೆಡ್ಡಿ.
ಗೋವಿಂದ ರೆಡ್ಡಿ ಅವರೇ ಇದ್ರು.
ಅವರೇ ಇದ್ದರು ರೀ, ಅವರೇ ಇದ್ದರು ಅವಾಗಿದ್ದರು. ಬಸವರಾಜ ಬಡಿಗೇರ್ ಅಂಥೇಳಿ ಡಿಸ್ಟಿಕ್ ಆಫೀಸರ್ ಇದ್ದರು, ಅವರೇ ಇನ್ಕ್ವೈರಿ ರಿಪೋರ್ಟ್ ಕೊಟ್ಟಿದ್ದಾರೆ. ಇಲ್ಲಿ ಸದಾಶಿವ ಬಡಿಗೇರ್ ಕೊಟ್ಟಿದ್ದಾರೆ. ಇದು ಆಗಿಂದು ಬಸವರಾಜ ಬಡಿಗೇರ್ ಅಂಬೋರ್ದು ಕೈ ಕಾಲದಲ್ಲಿ ಇದು ಹಗರಣ ಆಗಿದೆ ರೀ.
ಅಶೋಕ್ ಶೆಟ್ಕರ್ ಅವರು ರೊಕ್ಕ ಹೇಗೆ ವಸೂಲಿ ಮಾಡ್ಬೇಕಂತ ನಮಗೆ ಅರ್ಥ ಆಗಲ್ಲ ಅಂತಂದು.
ಅರ್ಥ ಆಗಲ್ಲ ಅಂತ ನಮ್ಗೆ ಕೇಳ್ತಾರೆ ಅವ್ರು, ಹ್ಯಾಂಗೆ ಮಾಡ್ಬೇಕ್ರಿ ಅಂತೇಳಿ ಗೊತ್ತಾಗಲ್ಲ ಅಂತ ಅಂತದವ್ರಿಗೆ.
ಯಾರು ಇವರು? ಅಶೋಕ್ ಅವರು,
ಅಶೋಕ್ ಅವರು ಆ ಥರ ನಿನ್ನೆ ಹೋಗಿ ಮಾತ್ರ ಆಫೀಸ್ನಲ್ಲಿ.
BCM.
ಹಾಂ, BCM ಆಫೀಸ್ನಲ್ಲಿ.
ಅಲ್ಲ, ಇವ್ರು ಸರ್ ಸಮಾಜ ಕಲ್ಯಾಣ ಇಲಾಖೆ ಹೇಳತ್ತಾರ, ನೀವು BCM ಹೇಳತ್ರಿ.
ಇಲ್ಲ, ಘೋಟಾಳ ಆಗಿದ್ದು BCM ಇಲಾಖೆ ಇದು.
BCMದಾಗ ರೀ
ಅಚ್ಚಾ, ಅವ್ರು
ಅಲ್ಲಿ ಕಪ್ಪು ಪಟ್ಟಿ ಸೇರಿಸ್ಬೇಕು ಅವರು. ಈಗ ಸಮಾಜ ಈಗ ಕಪ್ಪು ಪಟ್ಟಿ ಸೇರಿಸೋದು ಬದಲು ಈಗ ಸಮಾಜ ಕಲ್ಯಾಣ ಟೆಂಡರ್ಗೆ ಅದಾರ, ಅದ್ರಾಗ ಅವ್ರಿಗೆ ಎಲಿಜಿಬಲ್ ಮಾಡಬಾರ್ದು ಅವರಿಗೆ, ಹೆಬ್ಬಳ್ಳಿಯವ್ರಿಗೆ ಅವರು
ಟೆಂಡರ್
ಕಪ್ಪಟ್ಟಿದ ಸೇರಿಸ್ಬೇಕು.
ಕಪ್ಪು ಪಟ್ಟಿ ಸೇರಿಸ್ಬೇಕು. ಅದಕ್ಕೆ ಅವ್ರಿಗೆ ಎಲಿಜಿಬಲ್ ಮಾಡಿದಾಗ ಇಲ್ಲಿ ಅವ್ರಿಗೆ ಬೇರೆಗೆಲ್ಲ ಏನಪ್ಪ ಅಂದ್ರೆ ರಿಜೆಕ್ಟ್ ಮಾಡಿ ಹೆಬ್ಬಳ್ಳಿಯವ್ರಿಗೆ ಎಲಿಜಿಬಲ್ ಮಾಡ್ಯಾರ ಅಲ್ಲಿ, ಇಂಥ ಮನುಷ್ಯಗೆ ಎಲಿಜಿಬಲ್ ಮಾಡ್ಯಾರ ಅವರು.
ಈಗ ಯಾರ್ಯಾರು ಇದ್ದಾರೆ ಸರ್ ಈಗ ಅಲ್ಲಿ? ಮೂರು ಅಂದ್ರೆ ಯಾವ್ಯಾವ?
ಅಲ್ಲಿ ಟೋಟಲ್ 9 ಜನ ಇದ್ದಾರೆ ಮೇಡಮ. 9 ಜನದಾಗ 6 ಜನರಿಗೆ ರಿಜೆಕ್ಟ್ ಮಾಡ್ಯಾರ ಅವ್ರು, ಯಾವ ಕಾರಣ ಮಾಡ್ಯಾರ ಗೊತ್ತಿಲ್ಲ. ಅವ್ರು ಟೆಂಡ್ರ್ ಇಲ್ಲಿ ಲಿಸ್ಟ್ ರೀ, ನಿಮ್ದು ಲಿಸ್ಟ್ ಕೊಟ್ಟಿದ್ದೇವೆ 9 ಜನರದು.
ಈಗ ಬೀದರ್ನವರು ಹೆಬ್ಬಳ್ಳಿ ಅವ್ರಿಗೆ ಬಿಟ್ಟು ಮತ್ತೆ ಯಾರು ಅರ್ಜಿ ಇದು ಮಾಡಿಲ್ಲ ಏನ್, ಟೆಂಡರ್ ಹಾಕಿಲ್ಲ ಏನ್?
ಏನು ರೀ?
ಬೀದರ್ ಜಿಲ್ಲಾದು.
ಹೆಬ್ಬಳ್ಳಿ ಅವ್ರಿಗೆ ಬಿಟ್ಟು ಮತ್ತೆ ಬೇರೆ ಯಾರು ಬೀದರ್ನವರು 9 ಜನರು, 9 ಜನರಾಗ ಇವ್ರೊಬ್ರು ಬೀದರ್ನವ್ರು ಆದ್ರ ಬೇರೆ ಮತ್ತೆ ಯಾರು ಬೀದರ್ನವ್ರು ಯಾರನ್ನೂ ಟೆಂಡರ್ಗೆ ಅರ್ಜಿ ಅಪ್ಲೈ ಮಾಡಿಲ್ಲ?
ಇಲ್ಲ ಇಲ್ಲ ಹಾಕಿಲ್ಲ ರೀ. ಹಾಂ, ಅವ್ರು ಎಲಿಜಿಬಲ್ ಇಲ್ಲ, ಅವ್ರು ಎಲಿಜಿಬಲ್ ಇಲ್ಲ ರೀ ಯಾರು ಬಿದ್ದಾರ ಅವ್ರಿಗೆ ಬಿಟ್ಟರು. ಯಾಕಂದರೆ ಜಿಲ್ಲಾ ಲೆವೆಲ್ ಒಂದೇ ಟೆಂಡರ್ ಮಾಡಿದ್ದಾರೆ ರೀ. ಜಿಲ್ಲಾ ಲೆವೆಲ್ ಒಂದೇ ಟೆಂಡರ್, ಯಾರು ಟರ್ನ್ ಓವರ್ 20 ಕೋಟಿ ಮ್ಯಾಗ ಅದನ್ನ ಅವರಿಗೆ ಟೆಂಡರ್ ಹಾಕ್ಲ ಬರ್ತದೆ. ಈಗ ಸುಮಾರು ವರ್ಷಗಳಿಂದ ಟೆಂಡರ್ ಇವ್ರಿಗೆ ಕೊಡ್ತಾ ಇದ್ರೆ ಇವ್ರ ಬಲ್ಲೇ ಟರ್ನ್ ಓವರ್ ಇರ್ತಾರೆ, ಅದು ಬೇರೆ ಟರ್ನ್ ಓವರ್ ಇಲ್ಲ ಅದು ಅಷ್ಟು ಸಪ್ಲೈ ಆಗಿಂದು. ಅದೇ ಫುಡ್ ಐಟಮ್ ಮತ್ತು 80% ಸಪ್ಲೈ ಆಗಿರಬೇಕು ಅಂತ ಬೇರೆ ಐಟಮ್ ಸಪ್ಲೈ ಮಾಡಿದ್ರೆ ಇಲ್ಲ ಟೆಂಡರ್ ಅದು ಆ ಕಂಡೀಷನ್ ಆಗ್ಯಾರ ಟೆಂಡರ್ ಬುಕ್ಲೆಟ್ದಲ್ಲಿ. 20 ಕರೋಡ್ ಯಾರು ಟರ್ನ್ ಓವರ್ ಅದ ಅಂಥವ್ರಿಗೆ ಟೆಂಡರ್ ಹಾಕ್ಲ ಬರ್ತದೆ. ಆ ರೀತಿ ನಮ್ಮ ಬೀದರ್ ಲೋಕಲ್ದವ್ರು ಯಾರೂ ಇಲ್ಲ ರೀ, ಎಲಿಜಿಬಲ್ ಆಗಲ್ಲ ಅದು. ಆ ರಕದಿಂದ ಅದು ಅವ್ರಿಗೆ ಕಂಟಿನ್ಯೂ ಏನಾರ 8-10 ವರ್ಷ ಹಿಡಿದು ಅವರೇ ಮಾಡ್ತಾಯಿದ್ದಾರೆ ರೀ. ಯಾವಾಗ ನಾವು ಮಹಾದೇವಪ್ಪ DC ಇದ್ದು ಹಿಡಿದು ಅವ್ರಿಗೆ ಸಿಗ್ತದೆ ಟೆಂಡರ್ ಅವ್ರಿಗೆ, ಮತ್ತು ಅವ್ರಿಗೆ ಬಿಟ್ಟರೆ ಬೇರೆ ಟೆಂಡರ್ ಸಿಗಲ್ಲ. ಹಾಗಾಗಿ ಅವರು ಟರ್ನ್ ಓವರ್ ಜಾಸ್ತಿ ಇರ್ತದೆ, ಅವ್ರಿಗೆ ಎಲಿಜಿಬಲ್ ಆಗಿರ್ತಾರೆ ಅವರು.
ಇವಾಗ ನೀವು ಏನು ಮಾಡ್ಬೇಕಂತಂದು ಆಗ್ರಹ ಮಾಡತ್ತೀರಿ?
ಏನು ಸರ್?
ಇವಾಗ ಏನು ಆಗ್ರಹ ಮಾಡತ್ತೀರಿ ಅಂದೆ?
ನಾವು ರೀ ಇಲ್ಲ, ಕಾನೂನು ಪ್ರಕಾರ ಅವ್ರು ಏನು ಅವ್ಯವಹಾರ ಮಾಡ್ಯಾರ, ಅದು ಗೌರ್ಮೆಂಟ್ ದುಡ್ಡು ವಸೂಲಿ ಮಾಡ್ಕೊರಿ ಅಂತ ಅದು ಅಷ್ಟೇ ಆಗ್ರಹ ಅದ ನಮ್ಮದು. ಕಾನೂನು ಪ್ರಕಾರ ಟೆಂಡರ್ ಯಾರಿಗೆ ಕೊಡ್ರಿ, ದುಡ್ಡು ವಸೂಲಿ ಆಗ್ಬೇಕಲ್ರಿ.
ದುಡ್ಡು ದುಡ್ಡು ವಸೂಲಿ ಆಗ್ಬೇಕು ರೀ.
ದುಡ್ಡು ವಸೂಲಿ ಆಗಬೇಕು, ಅವರು ಟೆಂಡರ್ ಇದು ಮಾಡಬೇಕು.
ಅವ್ರು ಕಪ್ಪು ಇದಕ್ಕೆ ಇದು
ಹಾಂ,
ಕಪ್ಪು ಪಟ್ಟಿ ಸೇರಿಸ್ಬೇಕು,
ಹಾಕ್ಬೇಕು ರೀ.
ದುಡ್ಡು ಅವರು ಯಾವಾಗ ನಾವು ಅವ್ರೇನು ಹಣ ದುರುಪಯೋಗ ಮಾಡಿದ ದುಡ್ಡು ವಾಪಸ್ ತುಂಬಿದ್ರೆ ಅವ್ರಿಗೆ ಕಪ್ಪು ಪಟ್ಟಿ ಸೇರ್ಲ ಬರ್ತಾರೆ ಅವರಿಗೆ.
ಟೆಂಡರ್ದಿಂದ ಅವ್ರಿಗೆ ಕೈ ಬಿಡಬೇಕು.
ಅವ್ರ ಕಡೆಯಿಂದ ಅವ್ರಿಗೆ ಬೇಕಂತ ಅವ್ರಿಗೆ ಕಪ್ಪು ಪಟ್ಟಿ ಸೇರಿಸ್ಬೇಕು ಎಂಬ ಉದ್ದೇಶದಿಂದ ಅವ್ರು ದುಡ್ಡು ವಸೂಲಿ ಮಾಡ್ತಾಯಿಲ್ಲ ಅವ್ರ ಬಲ್ಲಿ
ಅಧಿಕಾರಿಗಳು ಕೂಡ ಶಾಮಿಲ್ ರೀ ಇದ್ರಾಗ.
ಶಾಮಿಲ್ ಅದ್ರಾಗ. ಇವೆಲ್ಲ ಪೂರಾ ಇಡೀ ಜಿಲ್ಲಾಡಳಿತ ಭ್ರಷ್ಟಾಚಾರಕ್ಕೆ ಬೆಂಬಲ ಕೊಡ್ತಾ ಇದೆ.
ಈ ಟೆಂಡರ್ದಿಂದ ಅವ್ರಿಗೆ ಹೊರಗೆ ಇಡಬೇಕು.
ಮೇಡಮ್ ಅವ್ರು ಜಿಲ್ಲಾಧಿಕಾರಿ, ಈಗಿನ ಜಿಲ್ಲಾಧಿಕಾರಿ ಏನೇ ಹೇಳ್ತಾರೆ ಸರ್?
ಇವರಿಗೆ ಮೌಖಿಕವಾಗಿ ಭೇಟಿ ಎರಡು ಮೂರು ಅರ್ಜಿ ಕೊಟ್ಟಿದ್ದೇವೆ ರೀ.
ಹಾಂ,
ಎರಡು ಮೂರು ಸಲ ಭೇಟಿಯಾದಾಗ ಸಿಕ್ಕಿಲ್ಲ ಅವರು. ಬಟ್ ಎರಡು ಅರ್ಜಿ ಕೊಟ್ಟಿದ್ದೇವೆ ರೀ ಆಫೀಸ್ದಾಗ. ರಿಸೀವ್ಡ್ ಕಾಪಿ ನಮ್ಮಲ್ಲಿ ಯಾವ ಇದ್ರಾಗ ಹಚ್ಚಿದೆವು.
ಈಗ ಹಿಂದುಳಿದ ಕಮಿಷನರ್ ಏನು ಬೆಂಗಳೂರು ಇದ್ದಾರಲ್ಲ ರೀ, ಅವ್ರ ಲೆಟ್ರ್ ಈ DC ಅವ್ರು ಇದ್ದಾಗೆ ಬಂದವ್ರಿ.
ಹಾಂ, ಬಂದ.
ಈ DC ಅವ್ರಿಗೆ ಇದ್ದಾಗೆ ಬಂದವು. ಈ ಇದು ದುಡ್ಡೆಲ್ಲ ತೊಗೊಳ್ರಂತ ಕಸಿ ಹೇಳಿ, ವಾಪಸ್ ಪಡ್ಕೋರಂತ ಕಸಿ ಹೇಳಿ.
ಹ್ಞೂ
ಅದು ಈ ಜಿಲ್ಲಾಧಿಕಾರಿಗಳು ಮತ್ತೆ ಪುನಃ ಅವರಿಗೆ ಬರೀತಾರೆ. ಮತ್ತೆ ಎಲ್ಲ ನೀವೇ ಸುಪ್ರೀಂ ಅಂತಂದ್ರೆ ಮತ್ತೆ ಇವರು ಜಿಲ್ಲಾಧಿಕಾರಿ ಮತ್ತೆ ಪುನಃ ಅವರಿಗೆ ಬರೀತಾ ಇದ್ದಾರೆ.
ಹ್ಞೂ
ಟೋಟಲ್ ಟೈಮ್ ಏನದ ಹಿಂಗೆ ಕಳೆದ್ಬಿಟ್ಟು ಈ ಮತ್ತು ಸಮಾಜ ಕಲ್ಯಾಣ ಟೆಂಡರ್ ಕೂಡ ಆ ಹೆಬ್ಬಳ್ಳಿ ಅವರಿಗೆ ತಲುಪಿಸ್ಬೇಕೆಂಬ ದಿಕ್ಕಿನಲ್ಲಿ ಕಾಣಿಸ್ತಾ ಇದ್ದಾರೆ ಅಂತ ಹೇಳೋದು ನಮ್ಮದು ಅನುಮಾನ ರೀ ಇದು.
ಟೈಮಿಂಗ್ ಮೂರು. ಹಾಂ, ನಮ್ಗೆ ಇದು ಅಷ್ಟೇ. ಹ್ಞೂ.
ಕಪ್ಪು ಪಟ್ಟಿ.